ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Meghu Muruli YouTube channel. ತುಂಬ ದಿನಗಳಾದಮೇಲೆ ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ಸುಮ್ಮನೆ ರ್ಯಾಂಡಮ್ ವೀಡಿಯೋ. ಇವತ್ತು ಏನು ಮಾಡ್ತಿದ್ದೀವಿ ಅಂತ ತೋರಿಸಿ. ಏನೋ ಮಾಡ್ತಿದ್ಯಾ ಋತು? ಏನು ಮಾಡ್ತಿದ್ಯಾ? ತಿರ್ಗು ತಿರ್ಗು ಹಿಂದೆ. ಫೋನ ಜೋಬಳಿಗೆ ಇಟ್ಕೊಳಕ್ಕೆ ಟ್ರೈ ಮಾಡ್ತಿದ್ಯಾ? ಬಾ ಒಳಗಡೆ. ಚಿಕ್ಕಿ ಏನೋ ಮಾಡ್ತಿದ್ದಾಳೆ, ಬಾ ನೋಡ್ತೀನಿ. ಏನೇ ಮಾಡ್ತಿದ್ಯಾ?
ಪಿಜ್ಜಾ ತಿನ್ಬೇಕನ್ಸ್ತೈತೆ, ಅದಕ್ಕೆ ಆರ್ಡರ್ ಮಾಡ್ತಾ ಇದ್ದೀನಿ.
ಏನಂದೆ? ತೀರ್ ಬೋಕಿ ನನ್ ಮಗನ್ ತಗೊಂಬಂದು ನ್ಯಾಯವಾಗಿ ಕುಂಡಿ ತೊಳ್ಕೊಳಕ್ ಬರಕಿಲ್ಲ.
ಎಷ್ಟು ಪಿಜ್ಜಾ?
ಏನೋ ಒಂದು 200-300 ಆಗುತ್ತೆ ಅನ್ಸುತ್ತೆ.
200ಗೆಲ್ಲ ಬರಲ್ಲ, 300 350 ಅನಿಸುತ್ತೆ.
It's okay, ನಂಗೆ ತಿನ್ಬೇಕು ಅನ್ಸ್ತಾ ಐತೆ ಇವಾಗ.
ಸರಿ ಆಯಿತು, 150 ಕೊಟ್ಟು ನಾನು ಹೇಳೋ ಐಟಮ್ಗಳು ತೊಗೊಂಡು ಬಾ, ನಾನೇ ಮನೇಲಿ ಮಾಡ್ಕೊಡ್ತೀನಿ.
ಹೌದಾ?
Healthy pizza, no maida no cheese, ನಾನೇ ಮಾಡ್ಕೊಡ್ತೀನಿ, ತೊಗೊಂಡು ಬಾ.
ಸೊ ಗೈಸ್, ಅವಳು ಹೇಳಿದ್ದೆಲ್ಲ ತಂದಿದ್ದೀನಿ. Let's see ಏನು ಮಾಡ್ತಾಳೆ ಅಂತ. ಹಲೋ ತಾ, ನೀನು ಹೇಳಿದ್ ನಾನು ಹೇಳಲ್ಲ ಅಂತ ಇರಲಿಲ್ಲ, ಜೆಪ್ಟೋನೇ ತಂದ್ಕೊಡ್ತು. ಆ್ಯಂಡ್ ಹೆಲ್ದಿ ಪಿಜ್ಜಾ ಮಾಡ್ಕೊಡಿ ಈಗ.
ಬಾ.
So guys, welcome back to ನಮ್ಮ ಅಕ್ಕನ ಬ್ಲಾಗ್. ಸೊ ಇವತ್ತಿನ ಸ್ಪೆಷಲ್ ಪಿಜ್ಜಾ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮಮ್ಮ
ಸೊ ಇವತ್ತಿನ ಸ್ಪೆಷಲ್ ಪಿಜ್ಜಾ ಹೆಂಗೆ ಮಾಡ್ತಾರೆ ಪಿಜ್ಜಾ ಅಂತ ಗೊತ್ತಿಲ್ಲ.
ಪಿಜ್ಜಾ ಮಾಡ್ತಿದ್ದೆ. ನಮ್ಮಮ್ಮ
ಆ್ಯಂಡ್ ಅವಳು ಹೆಂಗೆ ಮಾಡಿದ್ರು ನಾನು ತಿಂತೀನಿ ಇವತ್ತು. ಯಾಕಂದರೆ ನಾನು ಬೆಳಗ್ಗೆನೇ ನಿಜವಾಗ್ಲೂ ಪಿಜ್ಜಾ ತಿನ್ಬೇಕನ್ಸ್ತಾ ಇತ್ತು. ಆ್ಯಂಡ್ ಆರ್ಡರ್ ಕೂಡ ಮಾಡೋಣ ಅಂತ ಎಲ್ಲ ಹೇಳ್ತಾ ಇದ್ದೆ ಅವಳಿಗೆ. ಬಟ್ ಅವಳು ಏನೋ ಬಟ್ ಇರೋ
ನಾವು ಈಗ ಹೋಗೋಣ. ಈಗ ಬ್ಲಾಗ್ ಮಾಡಕ್ಕೆ ಆಗಲ್ಲ.
ನೋಡಿ,
ಅಯ್ಯೋ,
ಅವನು ವ್ಲಾಗ್ ಮಾಡ್ತವನೆ.
ಇವಳ ಹಿಂಗ್ ಮಾಡೋದು.
ಯಾರು ನಾನು?
ಇವಳು.
150ಲಿ 150ಲಿ
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಪಿಜ್ಜಾ ಮಾಡ್ಕೊಟ್ಬಿಡ್ತೀನಿ ನಾನು, ಏನೇನೋ ಆರ್ಡರ್ ಮಾಡು ಅಂತ ಅಂದ್ಲು. 192 ರುಪೀಸ್ ಆಯಿತು ಗೈಸ್, 150 ಅಲ್ಲ ಅದು. But yeah, it's okay. So ಬನ್ರಿ, ಇವತ್ತು ಹೆಂಗೆ ಪಿಜ್ಜಾ ಮಾಡ್ತಾಳೆ ನೋಡ್ಕೊಂಡು ಬರುವ. ಬಂದೆ.
ಮೊದಲಿಗೆ ಪಿಜ್ಜಾ ಬೇಸ್ ಮಾಡ್ಕೊಳ್ಳೋಣ. ಅದಕ್ಕೆ 1 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ಮೊಸರು, ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ತೊಗೋಬೇಕು. ಈ ಉಪ್ಪು ಮತ್ತು ಸಕ್ಕರೆ ಮತ್ತು ಈಸ್ಟ್ನ ಒಂದು ಪಾತ್ರೆಗೆ ನೀರು ಹಾಕಿ ಒಂದು 10 ನಿಮಿಷ ನೆನೆಯೋಕ್ಕೆ ಬಿಡಬೇಕು. ಅದಾದಮೇಲೆ ನಾವು 1 ಕಪ್ ಗೋಧಿ ಹಿಟ್ಟು ಏನು ತೊಗೊಂಡಿರ್ತೀವಿ, ಆ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಅರ್ಧ ಕಪ್ ಮೊಸರು ಹಾಕ್ಕೊಂಡು ಎಷ್ಟು ನೀರು ಬೇಕು ಅಷ್ಟು ನೀರನ್ನ ನೋಡಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನೀಟಾಗಿ ಕಲಿಸ್ಕೋಬೇಕು. ಅದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡ್ಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಸವರಿ 1.5 ಗಂಟೆ ನೆನೆಯೋಕ್ಕೆ ಬಿಡಬೇಕು. ಅದಾದಮೇಲೆ ಪಿಜ್ಜಾ ಸಾಸ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು ಪಾತ್ರೆಗೆ ಒಂದು 4 ಟೊಮೊಟೊನ ಬೇಯ್ಕೊಳ್ಳೋಕೆ ಇಟ್ಕೋಬೇಕು. ಅದು ನೀಟಾಗಿ ಬೆಂದ್ಕೊಂಡ್ಮೇಲೆ ಮೇಲ್ಗಡೆ ಸಿಪ್ಪೆ ತೆಗೆದು ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಅದಾದಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು 3 ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಅದಾದಮೇಲೆ ಒಂದು 2 ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡು ಅದನ್ನು ಕಡಿಮೆ ಉರಿಲಿ ಸ್ವಲ್ಪ ಹುರ್ಕೋಬೇಕು.
ಬೆಳ್ಳುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಅದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಆರಿಗೋನ್ ಹಾಕೋಬೇಕು. ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾವು ಆವಾಗಲೇ ಏನು ರುಬ್ಬಿಟ್ಕೊಂಡಿರ್ತೀವಿ ಟೊಮೊಟೊ, ಅದನ್ನು ಆ ಪೇಸ್ಟು ಇದ್ರೊಳಗಡೆಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ನಂತರ ಅದಕ್ಕೆ ಎಷ್ಟು ಬೇಕು ನೀರು ಅದನ್ನು ನೋಡಿಕೊಂಡು ನೀರು ಹಾಕ್ಕೋಬೇಕು, ಕುದಿಸ್ಕೋಬೇಕು. ಅದು ಕುದೀತಾ ಇರಬೇಕಾದ್ರೆ ಕಲರಿಗೆ ಮತ್ತು ಖಾರಕ್ಕೆ ಅಂತ ನಾನು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡೆ. ಅಚ್ಕಾರದ ಪುಡಿ ಹಾಕೊಂಡ್ಮೇಲೆ ಆ ಸಾಸ್ನ ಕಲರೇ ಚೇಂಜ್ ಆಗಿಬಿಟ್ಟಿರುತ್ತೆ. ನೋಡ್ಬೋದು, ಆ ಕಲರ್ ತುಂಬಾ ಚೆಂದ ಬಂದಿರುತ್ತೆ. ಅದು ಸ್ವಲ್ಪ ನೀಟಾಗಿ ಎಲ್ಲ ಕುದೀತಾ ಇರಬೇಕಾದ್ರೆ ಅರ್ಧ ಸ್ಪೂನ್ ಸೋಂಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎರಡನ್ನೂ ಹಾಕ್ಕೊಂಡು ಅದನ್ನು ನೀಟಾಗಿ ಕುದಿಸ್ಕೊಂಡ್ರೆ ಪಿಜ್ಜಾಗೆ ಏನು ಬೇಕಾಗಿರುವಂತಹ ಟೊಮೊಟೊ ಸಾಸ್ ರೆಡಿನೇ ಆಗಿಬಿಟ್ಟಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು. ಅದಾದಮೇಲೆ ಪಿಜ್ಜಾಗೆ ಬೇಕಾಗಿರುವಂತಹ ವೈಟ್ ಸಾಸ್ನ ರೆಡಿ ಮಾಡ್ಕೊಳ್ಳೋಣ. ಈ ವೈಟ್ ಸಾಸ್ ಮಾಡಲಿಕ್ಕೆ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಬೋದು. ಆದರೆ ನಾನು ಇಲ್ಲಿ ಎಣ್ಣೆ ಯೂಸ್ ಮಾಡಿದ್ದೀನಿ. ಎಣ್ಣೆಗೆ ಒಂದು 2 ಸ್ಪೂನು ಮೈದಾ ಹಿಟ್ಟನ್ನ ಹಾಕಿ ಆ ಎಣ್ಣೆಲಿ ಮೈದಾ ಹಿಟ್ಟನ್ನ ನೀಟಾಗಿ ಹುರ್ಕೋಬೇಕು. ಅದ್ರದ್ದು ಹಸಿ ವಾಸನೆ ಮತ್ತು ಕಲರ್ ಎರಡೂ ಕೂಡ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಅದೆಲ್ಲ ನೀಟಾಗಿ ಹುರ್ಕೊಂಡಾದಮೇಲೆ ಒಂದು ಅರ್ಧ ಕಪ್ ಹಾಲು ಹಾಕ್ಕೊಂಡೆ ನಾನು. ಆ ಹಾಲನ್ನ ಹಸಿ ಹಾಲು ಹಾಕೋಬಾರ್ದು, ಒಡ್ಕೊಬಿಡುತ್ತೆ. ಕಾಯಿಸಿ ಹಾರಿಸಿರೋಂತಹ ಹಾಲು ಹಾಕ್ಕೊಳ್ಳಿ. ಕೈ ಆಡ್ತಾನೆ ಇರಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ಇಲ್ಲ ಆ ಥರ ಏನಾದರೂ ಗಂಟಾದಾಗ ಮಿಕ್ಸಿಲಿ ಒಂದು ರೌಂಡು ರುಬ್ಬಿದ್ರೆ ಸರಿಯಾಗ್ಬಿಡುತ್ತೆ. ಇಲ್ಲಿ ಏನು ನನ್ನದು ಗಂಟು ಆಗಲಿಲ್ಲ, ನೀಟಾಗೆ ಬಂತು. ಈ ವೈಟ್ ಸಾಸ್ ಕೂಡ ರೆಡಿ ಆಯಿತು.
ಮಾಡ್ತಿರೋದು ಪಿಜ್ಜಾ ಅಲ್ಲ, ಬರ್ಗರ್.
ಅಮ್ಮ ಪಿಜ್ಜಾ ತಾನೆ?
ಬರ್ಗರ್.
ಅಮ್ಮ
ಪ್ರಜ್ಞೆನೇ ಇಲ್ಲ ಅವ್ನಿಗೆ, ಏನಾಗಿದೆ ಅವ್ನಿಗೆ?
ಪಿಜ್ಜಾ.
ನಿಂಗೆ ಸ್ವಲ್ಪನೇ ಕೊಡೋದು, ನೀನು ಚಿಕ್ಕೊಂತಾನೆ.
ಅಮ್ಮ ಸ್ವಲ್ಪ ಕೊಡ್ತೀಯ ನೀನು?
ನಿಂಗೆ ಇಷ್ಟ
ಇಷ್ಟೇ ಕೊಡ ನಂಗೆ. ನೋಡು ನೋಡು,
ಎಲ್ಲರಿಗೂ ಒಂದೊಂದು ಪೀಸ್. ಯಾರೋ ಬಂದರು ನೋಡು. ಇಲ್ಲಿ ಏನೇನೋ ತೋರಿಸ್ಬೇಡ, ಹೊಡಿತೀನಿ.
ನಿನ್ನನ್ನು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಅಡುಗೆ ಕುಕ್ ಹೆಂಗವಳೆ, ಕುಕ್ಕರ್ ಹೆಂಗೈತೆ ಅಂತ.
ಏನು ತೋರಿಸ್ಬೇಡ,
ಏ ಹಿಂದೆ ಯಾರೋ ಅದು? ಹೇ ಹೇ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಆಗ್ಬಿಡುತ್ತೆ.
ನಿಮ್ಗೆ ಏನು ಬೇಕೋ ಅದು ಮಾತ್ರ ನಾನು ನಿಂಗೆ ವೀಡಿಯೋ ಮಾಡ್ಕೊಡ್ತೀನಿ, ಸುಮ್ಮನೆ. ನೋಡಿ ಗೈಸ್, ನಾನು ಏನೇನೋ ವೀಡಿಯೋ ಮಾಡಿದ್ದೀನಿ, ಅದೆಲ್ಲ ಹಾಕಲ್ಲ ಅಂತ ಅವಳು. ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ ಅಂತಾನೆ ನಾನು.
ಇವಾಗ ಪಿಜ್ಜಾ ಬೇಸ್ ಮಾಡ್ಕೊಳ್ಳೋಣ ಬನ್ನಿ. ಚಪಾತಿಗಿಂತ ಸ್ವಲ್ಪ ಮಂದಾಗಿ ಉತ್ಕೋಬೇಕು. ನಾನು ಇಲ್ಲಿ ಸ್ವಲ್ಪ ತೆಳ್ಳೆ ಆಗಿಬಿಟ್ಟೈತೆ, ಸ್ವಲ್ಪ ಮಂದಾಗಿ ಉತ್ಕೋಬೇಕು. ಅದಾದಮೇಲೆ ನಾವು ಆವಾಗಲೇ ಟೊಮೊಟೊ ಸಾಸ್ ಮಾಡ್ಕೊಂಡಿದ್ವಲ್ಲ ಆ ಸಾಸು ಮತ್ತು ಅದ್ರ ಮೇಲ್ಗಡೆಗೆ ಸ್ವಲ್ಪ ವೈಟ್ ಸಾಸ್ ಮಾಡ್ಕೊಂಡಿದ್ವಲ್ಲ ಆ ವೈಟ್ ಸಾಸು ಎರಡನ್ನೂ ನೀಟಾಗಿ ಸ್ಪ್ರೆಡ್ ಮಾಡಿ ಮನೇಲಿ ಏನು ತರಕಾರಿ ಇದೆ, ನಾನಿಲ್ಲಿ ಟೊಮೊಟೊ, ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಮತ್ತು ಪನ್ನೀರ್ ಇತ್ತು ಅಂತ ಪನ್ನೀರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಡು, ನಾನು ವೀಡಿಯೋದಲ್ಲಿ ಮೊದಲಿಗೆ ಹೇಳಿದ್ದೆ ಚೀಸ್ ಯೂಸ್ ಮಾಡಲ್ಲ, ಮೈದಾ ಯೂಸ್ ಮಾಡಲ್ಲ ಅಂತ. ಆದರೆ ಇಲ್ಲಿ ನನ್ನ ತಂಗಿ ಚೀಸ್ ತರಿಸ್ಬಿಟ್ಟಿದ್ಲು. ಹಾಗಾಗಿ ಅದ್ರ ಮೇಲ್ಗಡೆ ಸ್ವಲ್ಪ ಉದುರಿಸ್ದೆ. ನೀಟಾಗೆಲ್ಲ ಚೀಸೆಲ್ಲ ಹಾಕಿದ್ಮೇಲೆ ಇದು
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ನಾನಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಉಪ್ಪು ಹಾಕಿ ಅದ್ರ ಮೇಲ್ಗಡೆ ಒಂದು ಬಾಕ್ಸ್ ಇಟ್ಟಿದ್ದೀನಿ. ಆ ಬಾಕ್ಸಲ್ಲಿ ತುಂಬ ನೀರು ಇಟ್ಟಿದ್ದೀನಿ, ಸ್ಟ್ಯಾಂಡ್ ಇರಲಿಲ್ಲ ಅಂತ. ಅದಾದಮೇಲೆ ನಾವೇನು ಮಾಡ್ಕೊಂಡಿರ್ತೀವಿ ಪಿಜ್ಜಾ, ಅದನ್ನು ಅದ್ರ ಮೇಲ್ಗಡೆ ಇಟ್ಟು ನೀಟಾಗಿ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಅದ್ರ ಮೇಲ್ಗಡೆ ಏನಾದರೂ ಭಾರ ಇಡಿ. ಅದಾದಮೇಲೆ ಒಂದು 20 ನಿಮಿಷ ನೀಟಾಗಿ ಬೇಯಿಸ್ಕೊಂಡ್ರೆ ಪಿಜ್ಜಾ ರೆಡಿನೇ ಆಗಿಬಿಟ್ಟಿರುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಂಗೆ ನಿಜ ಖುಷಿ ಆಯಿತು. ದುಡ್ಡು ಕೊಟ್ಟು ತಿಂದಿರೋಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು ನನಗೆ, ಅಷ್ಟು ಚೆನ್ನಾಗಿತ್ತು ಪಿಜ್ಜಾ. ನೋಡ್ತಾ ಇರ್ಬೋದು ನೀವು.
ಸೊ ಫೈನಲಿ ಪಿಜ್ಜಾ ರೆಡಿಯಾಗಿದೆ. ರಕ್ಷಿತನ ಕೇಳೋಣ. ರಕ್ಷಿ,
ಬರ್ತೀನಿ.
ಹಾಂ, take it.
Thank you so much.
ಸುಟ್ಟೈತೆ, ತಿಂದ್ಬಿಟ್ಟು ಹೆಂಗೈತೆ ಹೇಳು.
ನನ್ನ ಕೂದಲೆಲ್ಲ ಸರಿಯಾಗಿ
ಬರ್ತೀನಿ ರಮ್ಮ.
ಇಲ್ಲ.
ಸುಡ್ತಿದೆ. ಓ,
ಸೀರಿಯಸ್ ಆಗಿ ಚೆನ್ನಾಗಿದೆ.
ವಿಡಿಯೋ ಹೇಳ್ತಿಲ್ಲ ತಾನೇ?
ಏ ನಿಜ, ನಾನು 192 ರೂಪಾಯಿ ಕೊಟ್ಟಿರೋದಕ್ಕೂ ವರ್ತ್.
ಚೆನ್ನಾಗಿದೆಯಾ? ಅಲೋ, ಇನ್ನು ಎಕ್ಸ್ಟ್ರಾ ನನ್ನದು ಐಟಮ್ಸ್ ಇಲ್ವಾ? ನೀನು ಮೂರೇ ಮೂರು ಐಟಮ್ ತಂದಿದ್ದು.
ಗೈಸ್, ತುಂಬಾ ಚೆನ್ನಾಗಿದೆ.
ಓಕೆನಾ? ಚೆನ್ನಾಗಿದೆಯಾ? 10ಗೆ ಎಷ್ಟು?
10.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ತಿನ್ರಿ. ಹಾಂ ರಕ್ಷಿ, ಚಿಲ್ಲಿ ಫ್ಲೇಕ್ಸ್ ಕೊಡು ರಕ್ಷಿ, ಮರ್ತ್ಬಿಟ್ಟಿದೆ.
ತಗತ್ತೆ.
ಹೆಂಗೈತೆ?
ಇವಾಗ ನಾವು ಪಾರ್ಟಿ ಮಾಡ್ತಾ ಇದೀವಿ. ಅಪ್ಪನ್ ಬಿಟ್ಟು ತಗತ್ತೆ.
ಸರಿ, ಪಿಜ್ಜಾ ಹೆಂಗೈತೆ ಹೇಳು. 10ಗೆ ಎಷ್ಟು ಕೊಡ್ತೀಯಾ?
10ಗೆ 5,000 ಕೊಡ್ತೀನಿ.
ಹ್ಞೂ ಅಯ್ಯೋ ಲೋ, ಹಂಗಲ್ಲ ಅದು 10 ಆಗಲಿ ಎಷ್ಟು ಕೊಡ್ತೀಯಾ ಅಂತ ಹೇಳಬೇಕು.
10 ಔಟ್ ಆಫ್ 10 ಅನ್ನು.
10 ಆಫ್ಟರ್ 10.
ನಿಜ?
ನಿಜ.
ಸಾಕು ಬಿಡು, ಟೊಮೆಟೊ ಸಾಸ್ ಎಷ್ಟು ತಿಂತೀಯಾ? ಓಕೆನಾ? ಇಷ್ಟ ಆಯ್ತಾ?
ಓಕೆನಾ?
ಹಾಂ.
ಓಕೆನಾ?
Bye bye, tata, good bye, Gaya.